ತಿ.ನರಸೀಪುರದ ರೌಡಿಶೀಟರ್ ಮಣಿಕಂಠರಾಜ್ ಗೌಡ ತಿಂಗಳುಗಳ ಕಾಲ ಗಡೀಪಾರು. ಮೈಸೂರು ಜಿಲ್ಲೆಯಿಂದ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಬಳಗಾನೂರು ಪೊಲೀಸ್ ಠಾಣೆಯ ವ್ಯಾಪ್ತಿಗೆ ಗಡೀಪಾರು. ತಿ.ನರಸೀಪುರ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಇನ್ಸ್ಪೆಕ್ಟರ್ ಧನಂಜಯ ರವರಿಂದ ಇಂದು ಸುದ್ದಿಗೋಷ್ಠಿ.
ಆ, ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯ ರೌಡಿ ಆಸಾಮಿ ಮಣಿ ಅಲಿಯಾಸ್ ಮಣಿಕಂಠ ಅಲಿಯಾಸ್ ಮಣಿಕಂಠರಾಜೇಗೌಡ ಈತ ನಮ್ಮ ಪೊಲೀಸ್ ಠಾಣಾ ವ್ಯಾಪ್ತಿಯ ಚಟುವಟಿಕೆಯಲ್ಲಿರುವಂತ ಆಕ್ಟಿವ್ ರೌಡಿ ಶೀಟರು. ಈತನ ಚಟುವಟಿಕೆಗಳನ್ನ ನಿಯಂತ್ರಣ ಮಾಡೋದಕ್ಕೆ ಈತನ ಉಪಟಳ ನರಸೀಪುರ ಠಾಣಾ ವ್ಯಾಪ್ತಿಯಲ್ಲಿ ಜಾಸ್ತಿ ಆಗಿದ್ದರಿಂದ ಆ, ಸಾರ್ವಜನಿಕರಿಂದ ಹಲವಾರು ದೂರುಗಳು ಬಂದಿತ್ತು. ಈತ ಅಧಿಕೃತವಾಗಿ ಪುರಸಭೆಯಿಂದ ಟೆಂಡರ್ ತಗೊಂಡು ಮನಸ್ಸು ಇಚ್ಛೆ ಆ, ವಸೂಲಿ ದಂಧೆಗಿಳಿದಿದ್ದಾನೆ. ತಾನು ಟೆಂಡರ್ ತಗೊಂಡು ತಾನು ವಸೂಲಿ ಮಾಡದೆ ಅವನ ಸಹಚರನ್ನ ಮುಂದಿಟ್ಕೊಂಡು ಆ, ವಸೂಲಿ ಮಾಡಿಸ್ತಿದ್ದಾನೆ. ಐವತ್ತು ರೂಪಾಯಿ ಕೊಡಿ, ನೂರು ರೂಪಾಯಿ ಕೊಡಿ, ಕೊಡದೇ ಇರೋರಿಗೆ ಎದುರಿಸೋದು, ಆ, ಒಂದು ಗಲಾಟೆನೂ ಮಾಡಿದ್ದಾರೆ. ಈ ತರ ಎಲ್ಲ ದೂರುಗಳಿದ್ದಿದ್ರಿಂದ ಮತ್ತೆ ಇನ್ನೂ ಬಹಳಷ್ಟು ಸಮಾಜಘಾತಕ ಕೆಲಸಗಳಲ್ಲಿ ಈತ ಕೈ ತೋರಿಸ್ತಾ ಇದ್ದದ್ದು ಎಲ್ಲವನ್ನು ಗಮನಿಸಿ ಇದನ್ನ ತಿ.ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ಗಡೀಪಾರು ಮಾಡಬೇಕು ಬೇರೆ ಜಿಲ್ಲೆಗೆ ಅಂತೇಳಿ ನಾವು ನಮ್ಮ ಇಲಾಖೆ ಮೇಲಾಧಿಕಾರಿಗಳ ಮುಖಾಂತರ ಆ, ವರದಿಯನ್ನ ಸಲ್ಲಿಸಿದ್ವಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಮೈಸೂರು ವಿಭಾಗದವರಿಗೆ. ಈತನಿಂದ ತಿ.ನರಸೀಪುರ ಠಾಣಾ ವ್ಯಾಪ್ತಿಯಲ್ಲಿ ಯಾವುದೇ ರೀತಿ ಅನಾಹುತಗಳು, ಅವಘಡಗಳು ಆಗಬಾರ್ದು ಅಂತೇಳಿ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡುವ ನಿಟ್ಟಿನಲ್ಲಿ ಮಾನ್ಯ ಉಪವಿಭಾಗಾಧಿಕಾರಿಗಳು ಆ, ವಿಚಾರಣೆಯನ್ನ ನಡೆಸಿ ಈ ಪ್ರಕರಣದಲ್ಲಿ ಆ, ಮಣಿಕಂಠರಾಜ್ ಗೌಡ ನಮ್ಮ ಠಾಣಾ ರೌಡಿ ಶೀಟರ್ ಈತನನ್ನ ಆರು ತಿಂಗಳುಗಳ ಕಾಲ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಸಿಂಧನೂರು ಉಪವಿಭಾಗದ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಮಾಡಿ ಆದೇಶವನ್ನು ಮಾಡಿದ್ದಾರೆ. ಮಾನ್ಯ ಉಪವಿಭಾಗಾಧಿಕಾರಿಗಳ ಉಪವಿಭಾಗಾಧಿಕಾರಿಗಳ ಆದೇಶದಂತೆ ಆ, ಸದರಿ ರೌಡಿ ಆಸಾಮಿಯನ್ನ ಆ, ಇವತ್ತು ಬೆಳಗ್ಗೆ ಟಿ ನರಸೀಪುರದ ಇರಿಗೇಷನ್ ಡಿಪಾರ್ಟ್ಮೆಂಟ್ನ I ಬಿಯಲ್ಲಿ I ಬಿಯಲ್ಲಿ ಇರುವಂತ ಅಧಿಕಾರಿಗಳಿಗೆ ಗಮನಕ್ಕೆ ಇಲ್ಲದೆ I B ಒಳಗೆ ಸೇರ್ಕೊಂಡು I B ಒಳಗೆ ಕೂತಿದ್ದ. ಆತನ್ನ ವಶಕ್ಕೆ ಪಡ್ಕೊಂಡು ಠಾಣೆ ಕರ್ಕೊಂಡ್ ಬಂದಿದೀವಿ. ಈಗ ನಮ್ಮ ಪೊಲೀಸವರ ಬೆಂಗಾವಲಿನಲ್ಲಿ ಆತನ್ನ ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಿಂದ ರಾಯಚೂರು ಜಿಲ್ಲೆ ಬಳಗಾನೂರು ಪೊಲೀಸ್ ಠಾಣಾ ವ್ಯಾಪ್ತಿಗೆ ಗಡೀಪಾರು ಆದೇಶವನ್ನ ಪಾಲನೆ ಮಾಡೋದಕ್ಕೆ ನಮ್ಮ ಪೊಲೀಸವರು ಬೆಂಗಾವಲಿನಲ್ಲಿ ಕಳಿಸ್ಕೊಡ್ತಾ ಇದೀವಿ. ಆತನಿಗೆ ನರಸೀಪುರ ಪೊಲೀಸ್ ಠಾಣೆಯಿಂದ ಗಡೀಪಾರು ಆಗಿದ್ದಾನೆ ಈ ರೌಡಿ ಹಸಾನ್. ಈ ವಿಚಾರವನ್ನ ತಮ್ಮ ಗಮನಕ್ಕೆ ತಿಳಿಸಕ್ ಬಯಸ್ತೇನೆ. ಟಿ ನರಸೀಪುರದಲ್ಲಿ ಸಾರ್ವಜನಿಕರು ಈ ರೌಡಿ ಚಟುವಟಿಕೆಯಿಂದ, ಈ ಮಣಿಕಂಠ ಗೌಡ ರೌಡಿ ಆಸಾಮಿಯಿಂದ ಯಾರ್ಯಾರು ಬಾಧಿತರಾಗಿದ್ರು ಅವರೆಲ್ಲರೂ ಯಾವುದೇ ಅಂಜಿಕೆ, ಅಳುಕು ಇಲ್ಲದೆ, ಭಯ ಇಲ್ಲದೆ, ನಿರ್ಭೀತಿಯಿಂದ ಇರ್ಲಿಕ್ಕೆ ನಾನು ಕೋರ್ಕೊಳ್ತೀನಿ. ನಿಮ್ಗೆ ಯಾವುದೇ ರೀತಿ ಭಯ, ಭೀತಿ, ಅಂಜಿಕೆ ಇದ್ರೆ ದಯಮಾಡಿ ಪೊಲೀಸ್ ಇಲಾಖೆನ ಸಂಪರ್ಕ ಮಾಡಿ. ನಾವು ನಿಮ್ಗೆ ರಕ್ಷಣೆಯನ್ನ ಕೊಡ್ತೀವಿ ಈ ರೌಡಿಗಳಿಂದ. ಈ ರೌಡಿ ಅಷ್ಟೇ ಅಲ್ಲದೆ ಈತನ ಸಹಚರರು, ಕೆಲವೊಂದು ಆ ಸಹಚರರು ಇದ್ರ ಜೊತೆಲಿ ಯಾರ್ಯಾರು ಆ ಇವನ್ನ ಮುಂದಿಟ್ಕೊಂಡು ಬೇರೆ ರೀತಿ ಚಟುವಟಿಕೆಗಳಿಗೆಲ್ಲ ಏನು ಕೈ ಹಾಕ್ತಿದ್ರು, ಪೊಲೀಸ್ ಸ್ಟೇಷನ್ ಬಂದು ಪೊಲೀಸರ ಆ ಕಾರ್ಯವನ್ನು ಮೀರಿ ಮಧ್ಯದಲ್ಲಿ ಬಂದು ರಾಜಿ ಮಾಡಿಸ್ತೀವಿ, ಪಂಚಾಯತಿ ಮಾಡಿಸ್ತೀವಿ, ಮತ್ತೆ ಐಬಿಲ್ ಕೂತ್ಕೊಂಡು ನ್ಯಾಯ ಮಾಡ್ತೀವಿ ನಾವು, ಅವರು ಇವರು ರಾಜಿ ಮಾಡಿಸೋದು, ವಸೂಲಿ ಮಾಡೋದು, ಇಂಥ ದಂಧೆಗಳೇನಾದ್ರು ಮಾಡ್ಕೊಂಡು ನಿಂತಿದ್ರು ಅವ್ರಿಗೆಲ್ಲರಿಗೂ ಒಂದು ಎಚ್ಚರಿಕೆ. ಪೊಲೀಸ್ ಇಲಾಖೆ ಇದೆ, ಕಾನೂನು ರೀತಿ ಕ್ರಮ ಕೈಗೊಳ್ಳೋದಕ್ಕೆ ಕಂಪ್ಲೇಂಟ್ ಬಂದ್ರೆ ನಾವು ತಗಂತೀವಿ, ಕಾನೂನುಬದ್ಧವಾಗಿ ಏನ್ ಕೆಲಸ ಇದೆ ನಾವು ಮಾಡ್ತೀವಿ. ಈ I B ಗಿರಾಕಿಗಳೇನಿದ್ದಾರಲ್ಲ, ಆ I B ಗಿರಾಕಿಗಳೆಲ್ಲ I B ಬಿಟ್ರೆ ಒಳ್ಳೇದು. ಇಲ್ಲ ಅಂದ್ರೆ ಈ ರೌಡಿ ಜೊತೆಲಿ ಸೇರ್ಕೊಂಡು I bill ಕೂತ್ಕೊಂಡು ಏನೇನು ಅವ್ಯವಹಾರಗಳಿಗೆಲ್ಲ ಕೈ ಹಾಕ ಹೊರಟಿದ್ದಾರೆ ಅವೆಲ್ಲಕ್ಕೂ ಕತ್ರಿ ಬೀಳ್ತದೆ. ಕಾನೂನುಬದ್ಧವಾಗಿ ಏನ್ ಕ್ರಮ ಆಗ್ಬೇಕು ಎಲ್ಲ ರೀತಿ ಕ್ರಮಗಳನ್ನು ತೆಗೆದುಕೊತೀವಿ. ಪೊಲೀಸ್ ಇಲಾಖೆ ಕಾನೂನುಬದ್ಧವಾಗಿ ಗಟ್ಟಿಯಾಗಿ ಕೆಲಸ ಮಾಡ್ತಾ ಇದೆ. ಯಾವುದೇ ರೀತಿಯ ರೌಡಿ ಚಟುವಟಿಕೆಗಳಿಗೆ ತಿ.ನರಸೀಪುರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅವಕಾಶಗಳಿಲ್ಲ. ಪೊಲೀಸ್ ಇಲಾಖೆ, ನಮ್ಮ ಇಲಾಖೆಯಲ್ಲಿರುವಂತ ಅಧಿಕಾರಿಗಳು, ಈ ಠಾಣೆಯಲ್ಲಿರುವಂತ ಎಲ್ಲ ಅಧಿಕಾರಿಗಳು, ಎಲ್ಲ ಸಿಬ್ಬಂದಿಗಳು ಅಷ್ಟೇ ಬಿಗಿಯಾಗಿದ್ದಾರೆ, ಗಟ್ಟಿಯಾಗಿ ಕೆಲಸ ಮಾಡ್ತಿದ್ದಾರೆ ಧೈರ್ಯವಾಗಿ. ಈ ರೌಡಿ, ಈ ಪುಡಿ ರೌಡಿಗಳು, ಮರಿ ರೌಡಿಗಳು, ಈ ಚಿಲ್ಲರೆಗಳಿಗೆಲ್ಲ ಎದ್ರಕೊಂಡು ಕೆಲಸ ಮಾಡೋಂಥವ್ರು ಯಾರು ಇಲ್ಲ ಇಲ್ಲಿ. ಗಟ್ಟಿಯಾಗಿ ನಿಂತಿದ್ದೀವಿ, ಕೆಲಸ ಮಾಡ್ತೀವಿ. ಸಾರ್ವಜನಿಕರಿಗೆ, ನೊಂದು ಬಂದವರಿಗೆ ನ್ಯಾಯ ಕೊಡ್ತೀವಿ. ಇಲ್ಲಿ ಪುಡಿ ರೌಡಿಗಳಿಗೆ ಏನು ದಂಧೆ ಮಾಡ್ಕೊಂಡು ನಿಂತಾರೆ ಇವ್ರಿಗೆಲ್ಲ ಮರ್ಯಾದೆ ಸಿಗಲ್ಲ. ಕಾನೂನು ರೀತಿ ಏನ್ ಮರ್ಯಾದೆ ಸಿಗ್ಬೇಕು ಆ ಮರ್ಯಾದೆನೇ ಸಿಗ್ತದೆ ಇವ್ರಿಗೆ. ಇಂಥ ರೌಡಿ ಚಟುವಟಿಕೆಯಲ್ಲಿ ಯಾರು ಮುಂದುವರಿಯಕ್ಕೆ ಪ್ರಯತ್ನ ಮಾಡ್ತಾರೆ ಅಂತವ್ರಿಗೆಲ್ಲ ಇದೊಂದು ಸಂದೇಶ, ಸ್ಪಷ್ಟವಾದಂತ ಸಂದೇಶ, ಕಠಿಣವಾದಂತ ಕಾನೂನು ಕ್ರಮವನ್ನ ತೆಗೆದುಕೊಳ್ತದೆ ಪೊಲೀಸ್ ಇಲಾಖೆ. ಯಾರ್ಯಾರು ಈ ರೌಡಿ ಚಟುವಟಿಕೆಗಳಲ್ಲಿ ಮುಂದುವರಿಯೋಕೆ ಬಯಸ್ತಾ ಇದ್ದೀರಿ, ಪೊಲೀಸ್ ಇಲಾಖೆಯನ್ನು ಮೀರಿ ನಾವು ಮೆರಿಬಹುದು ಅಂತ ಏನು ಹೊರಟಿದ್ರಿ, ಕಾನೂನನ್ನ ಮೀರಿ ನಾವು ಮೆರಿಬಹುದು ಅಂತ ಏನು ಹೊರಟಿದಿರಿ, ನಿಮ್ಮೆಲ್ಲರೂ ಇದಕ್ಕೆ ಎಚ್ಚರಿಕೆ ಸಂದೇಶ. ರೌಡಿ ಚಟುವಟಿಕೆಗಳಿಗೆ ಏನಾದ್ರು ಕೈ ಹಾಕಿದ್ರೆ ಕಾನೂನು ಬಿಗಿಯಾಗಿದೆ, ಕಠಿಣವಾದಂತಹ ಕ್ರಮವನ್ನ ತೆಗೆದುಕೊಳ್ತೀವಿ ಅನ್ನೋ ಎಚ್ಚರಿಕೆಯ ಸಂದೇಶವನ್ನ ನಿಮ್ಮ ಮೂಲಕ ಕೊಡೋದಕ್ಕೆ ಬಯಸ್ತೀನಿ.